ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಭಾರತ ಮತ್ತು ಆಸ್ಟ್ರೇಲಿಯಾ ನಡುವಿನ ನಾಲ್ಕನೇ ಟಿ ಟ್ವೆಂಟಿ ಪಂದ್ಯದಿಂದ ಆಸ್ಟ್ರೇಲಿಯಾದ ಸ್ಟಾರ್ ಓಪನರ್ ಮತ್ತು ದಿಗ್ಗಜ ಆಟಗಾರ ಆಗಿರುವಂತಹ ಟ್ರಾವಿಸ್ ಹೆಡ್ ಅವರು ತಂಡದಿಂದ ಇದ್ದಕ್ಕಿದ್ದಂತೆ ಆದ್ರೆ ಔಟ್ ಆಗಿದ್ದಾರೆ. ಅಷ್ಟಕ್ಕೂ ಟ್ರಾವಿಸ್ ಹೆಡ್ ಔಟ್ ಆದದ್ದು ಯಾಕೆ ಮತ್ತು ನಮ್ಮ ಭಾರತ ತಂಡದಲ್ಲಿ ಕೂಡ ಚೇಂಜಸ್ ಆದ್ರೆ ಆಗಿವೆ. ಇನ್ನು ನಮ್ಮ ಭಾರತ ತಂಡದಲ್ಲಿ ಯಾವೆಲ್ಲ ಚೇಂಜಸ್ ಆಗಿವೆ ಮತ್ತು ನಾಲ್ಕನೇ ಟಿ ಟ್ವೆಂಟಿ ಪಂದ್ಯ ಯಾವಾಗ ಸ್ಟಾರ್ಟ್ ಆಗುತ್ತೆ ಮತ್ತು ಎಲ್ಲಿ ನಡೆಯುತ್ತಿದೆ ಅಂತ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಹಾಗೆ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಆಲ್ ಇಟ್ಕೊಳ್ಳಿ. ಹಾಗೆ ಮರಿದೆ ಎಲ್ಲರೂ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಕೂಡ ಮರಿಬೇಡಿ. ಇನ್ನು ಭಾರತ ಮತ್ತು ಆಸ್ಟ್ರೇಲಿಯಾ ನಡೆಯುತ್ತಿರುವ ಐದು ಟಿ ಟ್ವೆಂಟಿ ಪಂದ್ಯಗಳ ಸರಣಿ ಇದೀಗ ರೋಚಕ ಹಂತದಲ್ಲಿ ಆದ್ರೆ ಇದೆ. ಉಭಯ ತಂಡಗಳು ಇದೀಗ ಇದೀಗ ಮೂರು ಪಂದ್ಯಗಳನ್ನಾದ್ರೆ ಆಡಿವೆ. ಒಂದು ಮಳೆಯಿಂದಾಗಿ ಅಬೌಂಡೆಂಟ್ ಆದ್ರೆ ಇದೀಗ ಆಸ್ಟ್ರೇಲಿಯಾ ಒಂದು ಪಂದ್ಯ ಗೆದ್ರೆ ನಮ್ಮ ಭಾರತ ತಂಡ ಒಂದು ಪಂದ್ಯ ಗೆದ್ದು ಸಮಬಲ ಆದ್ರೆ ಗುಣಿಸಿಕೊಂಡಿದೆ. ಆದ್ದರಿಂದ ಉಳಿದ ಎರಡೂ ಪಂದ್ಯಗಳು ಮುಖ್ಯವಾಗಿವೆ ಅಂತಾನೆ ಹೇಳ್ಬೋದು. ಇನ್ನು ಟಿ ಟ್ವೆಂಟಿ ಸರಣಿಯಿಂದ ಟ್ರಾವಿಸ್ ಹೆಡ್ ಅವರು ಹೊರಗುಳಿಯುವುದರಿಂದ ಕಾಂಗೂರು ಪಡೆಗೆ ದೊಡ್ಡ ಹೊಡೆತ ಕೂಡ ಎನ್ನಬಹುದು. ಟಿ ಟ್ವೆಂಟಿ ಕ್ರಿಕೆಟ್ ಮಾದರಿಯಲ್ಲಿ ಟ್ರಾವಿಸ್ ಹೆಡ್ ಸ್ಫೋಟಕ ಬ್ಯಾಟರ್ ಎನ್ನುವುದರಲ್ಲಿ ಎರಡೂ ಮಾತಿಲ್ಲ. ಹೆಡ್ ಏಕಾಏಕಿಯಾಗಿ ಪಂದ್ಯದ ದಿಕ್ಕನ್ನು ಬದಲಾಯಿಸಬಲ್ಲ ಸಾಮರ್ಥ್ಯ ಕೂಡ ಹೊಂದಿದ್ದಾರೆ ಅಂತಾನೆ ಹೇಳ್ಬೋದು. ಹೌದು ಸ್ನೇಹಿತರೆ, ಭಾರತದ ವಿರುದ್ಧ ಹೆಡ್ ಅದ್ಭುತ ಪ್ರದರ್ಶನ ನೀಡುತ್ತಿದ್ದಾರೆ. ಇನ್ನು ಇಂತಹ ಸಂದರ್ಭದಲ್ಲಿ ಹೆಡ್ ಟಿ ಟ್ವೆಂಟಿ ಸರಣಿಯಿಂದ ಹೊರಗುಳಿಯುವುದರಿಂದ ಭಾರತ ತಂಡಕ್ಕೆ ಸಂತಸ ವಿಚಾರವಾಗಿದೆ ಅಂತಾನೆ ಹೇಳ್ಬೋದು. ಅಷ್ಟಕ್ಕೂ ಟ್ರಾವಿಸ್ ಹೆಡ್ ಅವರು ಹೊರಗುಳಿದಿದ್ದು ಯಾಕೆ ಅಂತ ನೋಡೋದಾಯ್ತು ಅಂತಂದ್ರೆ, ಭಾರತ ವಿರುದ್ಧದ ನಾಲ್ಕನೇ ಟಿ ಟ್ವೆಂಟಿ ಪಂದ್ಯಕ್ಕೂ ಮುನ್ನ ಟ್ರಾವಿಸ್ ಹೆಡ್ ಹೊರಗುಳಿದಿದ್ದು ಯಾಕೆ ಅಂದ್ರೆ ಎಲ್ಲರಲ್ಲೂ ಪ್ರಶ್ನೆ ಕೂಡ ಕಾಡುತ್ತಿದೆ. ಟ್ರಾವಿಸ್ ಹೆಡ್ ಅವರಿಗೆ ಯಾವುದೇ ಗಾಯಗಳು ಆಗಿಲ್ಲ ಮತ್ತು ಇತರೆ ಸಮಸ್ಯೆ ಕೂಡ ಇಲ್ಲ. ಅವರನ್ನು ಒಂದು ಪ್ರಮುಖ ಯೋಜನೆಯಲ್ಲಿ ಭಾಗವಾಗಿ ತಂಡದಿಂದ ಬಿಡುಗಡೆ ಮಾಡಲಾಗಿದೆ. ಹೌದು ಸ್ನೇಹಿತರ, ಇಂಗ್ಲೆಂಡ್ ವಿರುದ್ಧದ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಆಸಿಸ್ ಟೆಸ್ಟ್ ಸರಣಿಗಾಗಿ ತಯಾರಿ ನಡೆಸಲು ಟ್ರಾವಿಸ್ ಹೆಡ್ ತಂಡದಿಂದ ಬಿಡುಗಡೆ ಮಾಡಲಾಗಿದೆ. ಇನ್ನು ದೇಶೀಯ ಶೆಫೀಲ್ಡ್ ಶೀಲ್ಡ್ ನ ಮುಂದಿನ ಸುತ್ತಿನಲ್ಲಿ ಟ್ಯಾಸ್ಮೇನಿಯಾ ವಿರುದ್ಧದ ಪಂದ್ಯದಲ್ಲಿ ಟ್ರಾವಿಸ್ ಹೆಡ್ ದಕ್ಷಿಣ ಆಸ್ಟ್ರೇಲಿಯಾ ಪರ ಆಡಲಿದ್ದಾರೆ. ಇನ್ನು ಈ ಪಂದ್ಯವು ವಿಶೇಷವಾಗಿದೆ, ಏಕೆಂದರೆ ಆಸ್ಟ್ರೇಲಿಯಾ ಈ ತಿಂಗಳ ಇಂಗ್ಲೆಂಡ್ ವಿರುದ್ಧ ಐದು ಪಂದ್ಯಗಳ ಆಸಿಸ್ ಸರಣಿಯನ್ನು ತವರಿನಲ್ಲಿ ಆಡಲಿದೆ. ಇನ್ನು ಇಂಗ್ಲೆಂಡ್ ವಿರುದ್ಧದ ಮೊದಲನೇ ಟೆಸ್ಟ್ಗೆ ಸಿದ್ಧತೆಗಳನ್ನು ಬಲಪಡಿಸಿಕೊಳ್ಳಲು ಕ್ರಿಕೆಟ್ ಆಸ್ಟ್ರೇಲಿಯಾ ತನ್ನ ಸ್ಟಾರ್ ಆಟಗಾರರನ್ನು ದೇಶೀಯ ಕ್ರಿಕೆಟ್ನಲ್ಲಿ ಆಡಲು ಕೇಳಿಕೊಂಡಿದೆ. ಹೆಡ್ ಜೊತೆಗೆ ಜಾಶ್ ಹೇಜಲ್ವುಡ್ ಮತ್ತು ಮಿಚೆಲ್ ಸ್ಟಾರ್ಕ್, ಸೀನ್ ಆಬಟ್ ಮತ್ತು ನೇತನ್ ಲಿಯಾನ್ ಮತ್ತು ಕ್ಯಾಮರನ್ ಗ್ರೀನ್ ಮತ್ತು ಸ್ಟೀವನ್ ಸ್ಮಿತ್ ಕೂಡ ಈ ಟೂರ್ನಿಯಲ್ಲಿ ಕಾಣಿಸಿಕೊಳ್ಳುತ್ತಿದ್ದಾರೆ. ಇನ್ನು ಟ್ರಾವಿಸ್ ಹೆಡ್ ಮಾತ್ರವಲ್ಲ, ಬಲಗೈ ವೇಗದ ಬೌಲರ್ ಆಗಿರುವಂತಹ ಸೀನ್ ಆಬಟ್ ಕೂಡ ಮುಂದಿನ ಪಂದ್ಯಕ್ಕೆ ಗೈರಾಗಲಿದ್ದಾರೆ. ಇದರರ್ಥ ಆಸ್ಟ್ರೇಲಿಯಾ ತಂಡವು ಇಬ್ಬರು ಆಟಗಾರರನ್ನು ಕಳೆದುಕೊಳ್ಳಲಿದೆ ಮತ್ತು ಆಸ್ಟ್ರೇಲಿಯಾವು ಟ್ರಾವಿಸ್ ಹೆಡ್ ಬದಲಿಗೆ ಬೆನ್ ದ್ವಾರಿಸ್ ಅವರನ್ನು ಸೇರಿಸಿಕೊಳ್ಳುವ ಸಾಧ್ಯತೆ ಆದರೆ ಇದೆ. ಇನ್ನು ಭಾರತ ತಂಡದಲ್ಲಿಯೂ ಪ್ರಮುಖ ಬದಲಾವಣೆಗಳಾಗಿವೆ ಅಂತಾನೆ ಹೇಳ್ಬೋದು. ಇನ್ನು ಟೀಮ್ ಇಂಡಿಯಾದ ಸ್ಟಾರ್ ಸ್ಪಿನ್ನರ್ ಆದಂತ ಕುಲ್ದೀಪ್ ಯಾದವ್ ಅವರನ್ನು ಸರಣಿಯಿಂದ ಉಳಿದ ಪಂದ್ಯಗಳಿಂದ ಕೈಬಿಡಲಾಗಿದೆ. ಹೌದು ಸ್ನೇಹಿತರೆ, ಅವರು ಈಗ ಭಾರತ ಎ ಮತ್ತು ದಕ್ಷಿಣ ಆಫ್ರಿಕಾ ಎ ನಡುವಿನ ಪಂದ್ಯಗಳಲ್ಲಿ ಆಡುವ ಸಾಧ್ಯತೆ ಇದೆ. ಇದರ ಅರ್ಥ ದಕ್ಷಿಣ ಆಫ್ರಿಕಾ ವಿರುದ್ಧದ ಟೆಸ್ಟ್ ಸರಣಿಗೆ ಮುಂಚಿತವಾಗಿ ಕುಲ್ದೀಪ್ ಯಾದವ್ ಅವರನ್ನು ಬಲಪಡಿಸಿಕೊಳ್ಳಲು ಪ್ರಯತ್ನಿಸುತ್ತಿದೆ ಅಂತ ಹೇಳ್ಬೋದು ನಮ್ಮ ಭಾರತ ತಂಡ. ಇನ್ನು ನಾಲ್ಕನೇ ಟಿ ಟ್ವೆಂಟಿ ಪಂದ್ಯ ಎಲ್ಲಿ ನಡೀತಾ ಇದೆ ಮತ್ತು ಯಾವ ದಿನಾಂಕದಂದು ಮತ್ತು ನಮ್ಮ ಭಾರತ ತಂಡದಲ್ಲಿ ಪ್ಲೇಯಿಂಗ್ ಲೆವೆನ್ ಅಲ್ಲಿ ಏನೆಲ್ಲ ಚೇಂಜಸ್ ಆಗಿದೆ ಅಂತ ನೋಡೋದಾಯ್ತು ಅಂತಂದ್ರೆ, ಇನ್ನು ನಮ್ಮ ಭಾರತ ಮತ್ತು ಆಸ್ಟ್ರೇಲಿಯಾ ನಡುವಿನ ನಾಲ್ಕನೇ ಟಿ ಟ್ವೆಂಟಿ ಪಂದ್ಯ ಎಲ್ಲಿ ನಡೀತಾ ಇದೆ ಮತ್ತು ಯಾವ ಮೈದಾನದಲ್ಲಿ ಎಷ್ಟನೇ ತಾರೀಕು ನಡೀತಾ ಇದೆ ಅಂತಂದ್ರೆ, ಇದು ಬಂದ್ಬಿಟ್ಟು ಆಸ್ಟ್ರೇಲಿಯಾದ ಪೀಪನ್ ಓವಲ್ ಮೈದಾನದಲ್ಲಿ ಆದ್ರೆ ನಡೀತಾ ಇದೆ ಅಂತಾನೆ ಹೇಳ್ಬೋದು. ಇನ್ನು ಇಲ್ಲಿ ಬಂದ್ಬಿಟ್ಟು ಆರನೇ ತಾರೀಕು ಆದ್ರೆ ನಡೀತಾ ಇದೆ. ಈ ಗ್ರೌಂಡ್ ಬ್ಯಾಟಿಂಗ್ ಹೆಲ್ಪ್ ಆಗುತ್ತಾ, ಬ್ಯಾಟ್ ಬೌಲರ್ಸ್ ಹೆಲ್ಪ್ ಆಗುತ್ತಾ ಅಂದ್ರೆ, ಇದು ಬಂದ್ಬಿಟ್ಟು ಐದು ಸಾವಿರ ಕೆಪಾಸಿಟಿ ಇರುವಂತಹ ಗ್ರೌಂಡ್ ಅಂತಾನೆ ಹೇಳ್ಬೋದು. ಇಲ್ಲಿ ಬಂದ್ಬಿಟ್ಟು ಈ ಪಿಚ್ ಸ್ವಲ್ಪ ಬ್ಯಾಟಿಂಗ್ ಕಂಡೀಷನ್ ಇರುತ್ತೆ ಮತ್ತು ಸಣ್ಣ ಪಿಚ್ ಆಗಿರೋ ಕಾರಣದಿಂದಾಗಿ ಬ್ಯಾಟರ್ಸ್ ಗಳಿಗೆ ಹೆಲ್ಪ್ ಆಗುತ್ತೆ ಮತ್ತು ಸ್ವಲ್ಪ ಇಲ್ಲಿ ಚೆನ್ನಾಗಿ ಬ್ಯಾಟಿಂಗ್ ಕೂಡ ಮಾಡಬಹುದು. ಆ ಕಾರಣದಿಂದಾಗಿ ಬ್ಯಾಟರ್ಸ್ ಗಳಿಗೆ ಹೆಲ್ಪ್ ಇರುತ್ತೆ. ಮತ್ತು ಸೆಕೆಂಡ್ ಬ್ಯಾಟಿಂಗ್ ಆಡಿದಂತ ತಂಡ ಬಂದ್ಬಿಟ್ಟು ಇಲ್ಲಿ ಏಳು ಬಾರಿ ಗೆದ್ರೆ, ಫಸ್ಟ್ ಬ್ಯಾಟಿಂಗ್ ಆಡಿದಂತ ತಂಡ ಮೂರು ಬಾರಿ ಆದ್ರೆ ಗೆದ್ದಿದೆ ಲಾಸ್ಟ್ ಹತ್ತು ಮ್ಯಾಚ್ ಅಲ್ಲಿ. ಇನ್ನು ನಾಲ್ಕನೇ ಟಿ ಟ್ವೆಂಟಿ ಪಂದ್ಯಕ್ಕೆ ನಮ್ಮ ಭಾರತ ತಂಡದ ಪ್ಲೇಯಿಂಗ್ ಲೆವೆನ್ ಅಲ್ಲಿ ಏನೆಲ್ಲ ಚೇಂಜಸ್ ಆಗಿದೆ ಅಂತಂದ್ರೆ, ಏನ್ ಏನು ಚೇಂಜಸ್ ಆಗಿಲ್ಲ. ಮತ್ತು ನಮ್ಮ ಭಾರತ ತಂಡದ ಪ್ಲೇಯಿಂಗ್ ಲೆವೆನ್ ನಾಲ್ ಮೂರನೇ ಟಿ ಟ್ವೆಂಟಿ ಪ್ಲೇಯಿಂಗ್ ಲೆವೆನ್ ನ ಇಳಿಸ್ತಾರೆ ಅಂತಾನೆ ಹೇಳ್ಬೋದು. ಶುಭ್ಮನ್ ಗಿಲ್, ಅಭಿಷೇಕ್ ಶರ್ಮಾ ಓಪನರ್ಸ್ ಆಗಿ ಬರ್ತಾರೆ. ನಂಬರ್ ತ್ರೀ ಅಲ್ಲಿ ಸೂರ್ಯಕುಮಾರ್ ಯಾದವ್ ಆದ್ರೆ ಆಡ್ತಾರೆ. ನಂಬರ್ ಫೋರ್ ಅಲ್ಲಿ ತಿಲಕ್ ವರ್ಮಾ, ನಂಬರ್ ಫೈವ್ ಅಲ್ಲಿ ಜಿತೇಶ್ ಶರ್ಮಾ ಅಂತಾನೆ ಹೇಳ್ಬೋದು. ಇನ್ನು ನಂಬರ್ ಸಿಕ್ಸ್ ಅಲ್ಲಿ ದೂಬೆ ಮತ್ತು ನಂಬರ್ ಸೆವೆನ್ ಅಲ್ಲಿ ಅಕ್ಷರ್ ಪಟೇಲ್ ಆದ್ರೆ ಬರ್ತಾರೆ. ಇನ್ನು ನಂಬರ್ ಏಟ್ ಅಲ್ಲಿ ವಾಷಿಂಗ್ಟನ್ ಸುಂದರ್ ಆಡ್ತಾರೆ ಅಂತಾನೆ ಹೇಳ್ಬೋದು. ಇವ್ರು ಬಂದ್ಬಿಟ್ಟು ಕಂಡೀಷನ್ ತಕ್ಕಂತಾದ್ರೆ ಆಡ್ತಾರೆ ಮತ್ತು ನಂಬರ್ ಏಟ್ ಅಥವಾ ನಂಬರ್ ಫೋರ್ ಇಂದ ಎಲ್ಲಿ ಬೇಕಾದ್ರೆ ಆಡ್ತಾರೆ. ಇನ್ನು ನಂಬರ್ ನೈನ್ ಅಲ್ಲಿ ವರುಣ್ ಚಕ್ರವರ್ತಿ ಮತ್ತು ನಂಬರ್ ಟೆನ್ ಅಲ್ಲಿ ಅರ್ಷದೀಪ್ ಸಿಂಗ್ ಆದ್ರೆ ಆಡ್ತಾರೆ. ಇನ್ನು ನಂಬರ್ ಲೆವೆನ್ ಅಲ್ಲಿ ಬಂದ್ಬಿಟ್ಟು ನಮ್ಮ ಬೂಮ್ರಾ ಆದ್ರೆ ಆಡ್ತಾರೆ ಅಂತಾನೆ ಹೇಳ್ಬೋದು. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಅನ್ನ ಆಲ್ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಕೂಡ ಮರಿಬೇಡಿ.